Hi, welcome to Subhash Vlogs YouTube channel.
Vandana
So ಇದು ನಮ್ಮ ಮೊದಲನೇ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿಂದ ಬೈಕ್ ಮೇಲೆ ಹೊರಟಿದ್ದೀವಿ. ಸೊ ಒಂದಿನ ನೋಡೋದಕ್ಕೆ ತುಂಬ ಚ ಚೆನ್ನಾಗಿದ್ದಾವಂಥ ಸ್ಥಳ ಅದು. ಸೊ ಹೋಗೋಣ ಬನ್ನಿ. ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಸುತ್ತ ಬೆಟ್ಟ, ಒಳ್ಳೆ ವ್ಯೂ ಪಾಯಿಂಟ್ ಇದು ನೋಡೋಕ್ಕೆ. ಸೊ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಅಂತೂ ಅಂತರ್ಗಂಗೆ ಬೆಟ್ಟಕ್ಕೆ ಬಂದ್ವಿ. ಇಲ್ಲೇ ಬೈಕ್ ಪಾರ್ಕ್ ಮಾಡಿಬಿಟ್ಟು ಇವಾಗ ಮೇಲೆ ಹತ್ತಬೇಕು. ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ಅಂಗಡಿಗಳು ಇದ್ದಾವೆ.
ಕಾರ್ ಬರ್ತೈತೆ ಇರೋ.
ಸೊ ನೋಡ್ಬೋದು ಇಲ್ಲೆಲ್ಲ ಸುತ್ತ ಅಂಗಡಿ. ಸೊ ಇದೇ ಮೇ ಇಲ್ಲಿಂದಾನೇ ಮೇಲೆ ಹತ್ತೋದು. ಸೊ ಇದೇ ಮೇಲೆ ಹತ್ತಕ್ಕಿರುವಂಥ ದಾರಿ. ವಂಶಿ ಮತ್ತು ವಂದನ ಇವಾಗ ಇಲ್ಲಿಂದ ಹತ್ತಕ್ಕೆ ಶುರು ಮಾಡಿದ್ದಾರೆ. ಇಲ್ಲಿಂದಾನೇ ಮೆಟ್ಲುಗಳು ಸ್ಟಾರ್ಟ್ ಆಗುತ್ತೆ.
ಹಂಗೆ ಅಂತರಗಂಗೆ ಬೆಟ್ಟ ಹಾಕೊಂಡು
ಸುತ್ತ ಮರಗಳ ಮಧ್ಯದಲ್ಲಿ ಮೆಟ್ಲು ಮಾಡಿದ್ದಾರೆ, ದಾರಿ ಇದೆ ಮಧ್ಯದಲ್ಲಿ ಮೆಟ್ಟ ಬೆಟ್ಟ ಹತ್ತೋಕ್ಕೆ. ಆ ಕಡೆ ಈ ಕಡೆ ಮರಗಳು ಜಾಸ್ತಿ, ಮತ್ತು ಹಾಗೇನೆ ಕೋತಿಗಳು ಕೂಡ ತುಂಬಾ ಜಾಸ್ತಿ ಇದೆ. ಬೆಟ್ಟನ ಹತ್ತಾ ಇದ್ವಿ. ಸೊ ಹಾಗೇನೆ ರೆಕಾರ್ಡ್ ಮಾಡ್ತಾ ಇಲ್ಲೊಬ್ರು ಹಾಯ್ ಅಂತ ಮಾಡಿದ್ರು. ಹಾಗೇನೆ ಅವ್ರ ಜೊತೆ ಒಂದು ಸ್ವಲ್ಪ ಮಾತನಾಡಿ ಮುಂದೆ ಹೋಗ್ತಾ ಇನ್ನೊಬ್ಬರು ಸಬ್ಸ್ಕ್ರೈಬರ್ ಒಬ್ಬರು ಹಾಯ್ ಗಾಯ್ಸ್ ಅಂತ ಕೈ ಮಾಡಿದ್ರು. ಸೊ ತುಂಬಾ ಖುಷಿ ಆಯಿತು.
ಈ ಕಡೆ ಚಂದ ಬರ್ಬೇಕು, ಈ ಕಡೆ ಈ ಕಡೆ ಮಾಡು.
ಹ್ಞೂ, ಅದೇ ಮರ್ಕೊಂಡು. ಹಾಂ, ಇನ್ನು ಅಲ್ಲಿ ತನಕ ಹೋಗ್ಬೇಕು ಮೇಲೆ.
ಆನ್ ಆಗೈತಾ?
ಹಾಂ,
ಹ್ಞೂ ಬಾ ತೋರಿಸ್ತೀನಿ.
ಅಲ್ಲಿ ತನಕ ಹೋಗ್ಬೇಕು. ಇನ್ನು ಇಲ್ಲಿಗೆ ಹೋದ್ರೆ ಹೆಂಗ?
ಆನ್ ಆಗೈತೆ.
Hi madam she hi.
Hi, ನಾವು
ಅಂತರಗಂಗೆ ಬೆಟ್ಟಕ್ಕೆ ಹೋಗ್ತಾ ಇದ್ವಿ.
ಅಂತರ್ನಾಮ ಬೆಟ್ಟಕ್ಕೆ ಹೋಗ್ತಾ ಇದ್ದೀರಿ.
ಹಾಂ ಹಾಂ,
ಅಲ್ಲಿ ಭಾಳ ದೇವಸ್ಥಾನ ಐತೆ.
ಮತ್ತೇನೈತೆ? ಹಾಂ ಹಾಂ, ಅಷ್ಟೇ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಬೆಟ್ಟ ಜಾಸ್ತಿ ಐತೆ, ಬೆಟ್ಟ ಬೆಟ್ಟ ಜಾಸ್ತಿ ಐತೆ, ನೋಡೋಕೆ ತುಂಬ ಆಸೆ.
ಹ್ಞೂ, ಏನು ಹೇಳ್ಬೇಕು? ಹಾಂ ಹಾಂ
ಮೆಟ್ಲುಗಳು ಹತ್ತಕ್ಕೆ ಕಷ್ಟಪ್ಪ. ಅಂತರಗಂಗೆ ಬೆಟ್ಟಕ್ಕೆ ಬರ್ಬೇಕಂದ್ರೆ ಮೆಟ್ಲದ ಒಂದೇ ಬಾಧೆ.
ಹಾಂ ಹಾಂ
ಓ, ಅಂತರಗಂಗೆ ಬೆಟ್ಟಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್, ತುಂಬ ಮೆಟ್ಲೈತೆ. ನಾನು ಇದೇ ಫಸ್ಟ್ ಬಂದಿರೋದು.
ಹಾಂ
ಬೆಟ್ಟ ಮಾತ್ರ ಹತ್ತಕ್ಕೆ ಆಗ್ತಾ ಇಲ್ಲ. ಮಗುನ ಕರ್
ಸುತ್ತ ಗಿಡಗಳು. ಹಾಂ, ಸುತ್ತ ಗಿಡಗಳು ಮಧ್ಯದಲ್ಲಿ
ಫ್ರೆಂಡ್ ಅಂತರಗಂಗೆ ಬೆಟ್ಟಕ್ಕೆ ಬರ್ಬೇಕಾದ್ರೆ
ಕೋತಿಗಳು ತುಂಬಾನೇ ಇದೆ. ಯಾಕೇನಾಯ್ತು?
ಅಷ್ಟು ಮೆಟ್ಲು ಹತ್ತಕ್ಕಾಗಿಲ್ಲ ಫ್ರೆಂಡ್, ಸುಸ್ತಾಗೋಗುತ್ತೆ. ಕಿರ್ಚಬೇಡ, ಏನು ಮಾಡಲ್ಲ, ಕಿರ್ಚಬೇಡ ಆಯಿತಾ? ಬಾ ನೋಡಿ ಫ್ರೆಂಡ್ಸ್, ಅಲ್ಲಿ ಅಲ್ಲಿವರೆಗೂ ಮೆಟ್ಲೈತೆ. ಆ ಮೆಟ್ಲಿಂದ ಹತ್ತಿ ಈ ಮೆಟ್ಲು ಕೂತಿದ್ದೀವಿ.
ಇನ್ನ ಅಲ್ಲಿ ಗಂಟ ಹೋಗ್ಬೇಕು.
ಇನ್ನೂ ಅಲ್ಲಿ ಗಂಟ ಮೆಟ್ಲೈತೆ. ಹತ್ತಷ್ಟರಲ್ಲಿ ಅಷ್ಟೇ ನನ್ನ ಕತೆ.
ಹಾಂ, ಏನಾಯ್ತು?
ಇಲ್ಲ ಬರ್ತೈತೆ.
ಕೋತಿ ಬೇಕು
ಎಲ್ಲಿ ಬರ್ತೈತೆ?
ಇಲ್ಲಿ.
ಇಲ್ಲ ಬಿಡಮ್ಮ.
ಏನಿಲ್ಲ, ಹೋಯ್ತು.
ಅಂತರಗಂಗೆ ಬೆಟ್ಟಕ್ಕೆ ಬರ್ಬೇಕಾದ್ರೆ ಏನು ತಿಂಡಿ ಎತ್ಕೊಂಡ್ಬರ್ಬೇಡಿ, ಕೋತಿಗಳ ಕಾಟ ಜಾಸ್ತಿ, ಕೋತಿ ಕಿತ್ಕೊಂಡ್ಬಿಡ್ತು.
ಹಾಂ, ಯಾ
ನನ್ನ ಮಗು ಚೀಪ್ಸು ಕಿತ್ಕೊಂಡ್ಬಿಡ್ತು. ಇಲ್ಲಿಂದ ಎಲ್ಲೋ ಇಂದ ನೀರು ಬರುತ್ತೆ ಅಂತ ಇಲ್ಲಿ ಅಮ್ಮ ಕೋತಿ ಬಂತಮ್ಮ.
ಇಲ್ಲಿ ನೋಡ್ಬೋದು, ಇಲ್ಲಿಂದಾನೇ ನೀರು ಬರೋದು, ಇಲ್ಲೇ ಕೆಳಗಡೆನೆ ಬರೋದು. ಅದು ಎಲ್ಲಿಂದ ಬರ್ತಂತೆ ಯಾರಿಗೂ ಗೊತ್ತಿಲ್ಲ. ಸೊ ಇವಾಗ ದೇವಸ್ಥಾನ ದರ್ಶನ ಅಂತೂ ಆಯಿತು, ಮುಗಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತಾ ಇದ್ವಿ. ಇಲ್ಲಿ ದಾರಿಲೂ ಕೋತಿಗಳು, ಇವೆರಡು ಕೋತಿಗಳು ತಪ್ಕೊಂಡು ಕುಂತಿದ್ವು.
ನೋಡಿ, ಇವೆರಡು ಲವ್ ಬರ್ಡ್ಸ್ ಇದ್ದಂಗಿದೆ, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತೈತೆ.
ಅದಾದಮೇಲೆ ಇಲ್ಲೊಂದು ಮೇಲೆ ವ್ಯೂ ಪಾಯಿಂಟ್ ಇದೆ, ಅದನ್ನು ಕೂಡ ನೋಡೋಕೆ ತುಂಬ ಚೆನ್ನಾಗಿದೆ,
ಚೆನ್ನಾಗೈತೆ ನೋಡೋಕೆ, ತುಂಬ ಚೆನ್ನಾಗೈತೆ ಪ್ಲೇಸ್.
ನೋಡ್ಬೋದು. ತುಂಬಾ ಚೆನ್ನಾಗಿದೆ ಸ್ಥಳ ನೋಡೋಕೆ. ಬೆಟ್ಟ ನೋಡ್ಕೊಂಡು ಬಂದ್ವಿ. ಈಗ ವಂಶಿ ಏನೇನೋ ತಗೊಂಡವಳೆ. ಏನ್ ತಗೊಂಡಿ ವಂಶಿ? ವಾಚ್ ಮತ್ತೆ?
ತೋರ್ಸು ವಾಚಿನು, ಕೂಲಿಂಗ್ ಗ್ಲಾಸ್. ನಮ್ಮ ಯಜಮಾನ್ರಿಗೆ ಟೋಪಿ ಹಾಕ್ಬಿಟ್ಲು.
ಸರಿ, ಓಕೆ, ಬಾಯ್.
ಇದು ಆಗಿತ್ತು ನಮ್ಮ ಮೊದಲನೇ ವಿಡಿಯೋ ಲಾಗ್. ಮುಂದಿನ ವಿಡಿಯೋಗಾಗಿ subscribe and share button click ಮಾಡಿ.